Hi, good morning. ಎಲ್ಲರೂ ಹೇಗಿದ್ದೀರಾ? ಹೊಂಗನಸು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆನೆ ಬೇಗನೆ ಎದ್ದು ಕೆಲಸ ಮಾಡ್ಕೋತಾ ಇದ್ದೀನಿ. ಈಗ ಟೆರೆಸ್ ಮೇಲೆ ಹೋಗಿ ಕಾಫಿ ಕುಡಿಬೇಕು. ನೋಡಿ ನೇಚರ್ ಹೇಗಿದೆ ಅಂತ, ಸಖತ್ತಾಗಿದೆ.
ಏ ನಮ್ದೇನ್ ಬೇಡ, ನನ್ ವೇಲ್ ಹಾಕಿಲ್ಲ ಅಂತ ಚೆನ್ನಾಗ್ ಕಾಣಿಸಲ್ಲ, ಬೇಡ.
ಇವಳು ವರ್ಷ ನನ್ನ ಸಿಸ್ಟರು. ನಮ್ಮ ಮನೆಗೆ ಹೊಸ ಫಿಶ್ ಟ್ಯಾಂಕ್ ತೊಗೊಂಬಂದ್ವಿ. ಹಾಗೆ ನೋಡಿ ಫಿಶ್ ಎಲ್ಲ ತಂದಿದ್ದಾರೆ ನಮ್ಮ ಮನೆಯವರು. ನಮ್ಮ ರಚನೆಗೆ ಇಷ್ಟ ಸಿಕ್ಕಾಪಟ್ಟೆ ಫಿಶ್ ಅಂದರೆ, ಹಾಗಾಗಿ ತೊಗೊಂಬಂದಿದ್ದಾರೆ. ಸೆವೆನ್ ಓ ಕ್ಲಾಕ್ ಆಗಿದೆ ಟೈಮ್ ಆಲ್ರೆಡಿ. ಈಗ ಮಠಕ್ಕೆ ಹೋಗಬೇಕು. ಇವಳು ವರ್ಷನೇ ಸಿಸ್ಟರ್ ಅಂತ ಆಗಲೇ ಹೇಳಿದೆ ಅಲ್ವಾ, ತುಂಬ ಸಪೋರ್ಟಿವ್ ಆಗಿರ್ತಾಳೆ. ಇವಳು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾಳೆ, ಎಲ್ಲ ಸಪೋರ್ಟ್ ಮಾಡಿ. ಈಗ ಮಠಕ್ಕೆ ಹೋಗಬೇಕು. ರೆಡಿ ಆಗಿದ್ದೀವಿ, ಗಾಡೀಲೇ ಹೋಗ್ತಾ ಇದ್ದೀವಿ ಮಠಕ್ಕೆ.
ನಾನು ವಿಡಿಯೋ ಆನ್ ಮಾಡಿದ್ದೀನಿ.
ತುಂಬ ಖುಷಿ ನನಗೆ ಈ ಥರ ಬೆಳಗ್ಗೆನೇ ಬೆಳಗಿನ ಜಾವ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಮಠಕ್ಕೆ ಹೋಗಿ ಆಚೆ ಎಲ್ಲ ಓಡಾಡ್ಕೊಂಡು ಬರೋದು ಅಂದರೆ ಸಖತ್ ಇಷ್ಟ ನನಗೆ.
ಬೇಡ, ಮಾಡ್ತಾ ಇದೀನಿ ಬನ್ನಿ. ಒಳಗಡೆನೆ ನಿಲ್ಸಿ. ಇಲ್ಲಲ್ಲ, ಇನ್ನ ಮುಂದೆ ನಿಲ್ಸ್ಬೋದಿತ್ತು.
ಹಾಗಾಗಿ ಮಠಕ್ಕೆ ಹೋಗ್ತಾ ಇದ್ದೀವಿ. ಈಗ ತೋರಿಸ್ತಾ ಇದ್ದೀನಲ್ವ, ಇದು ಮಠದ ಆಚೆ ಕಡೆ ಆಚೆ ಕಡೆ ಇರುವಂತಹ ಸಿದ್ಧಲಿಂಗೇಶ್ವರ ವೇದ ಸಂಸ್ಕೃತ ಮಹಾಪಾಠಶಾಲಾ ಅಂತ ಇದೆಲ್ಲ ಸ್ಕೂಲು. ನೆಕ್ಸ್ಟು ಅಲ್ಲೆಲ್ಲ ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ ಮುಂದೆ ಮಕ್ಕಳಿಗೆಲ್ಲ. ತುಂಬ ದೊಡ್ಡದಾಗಿದೆ. ನನಗೆ ಯಾವಾಗಲಾದರೂ ಬರ್ತಾನೆ ಇರ್ತೀನಿ. ತುಂಬ ಪ್ರ ಪ್ರಶಾಂತವಾಗಿರುತ್ತೆ, ಮೈಂಡು ಅಷ್ಟೇ ರಿಲೀಫ್ ಅನಿಸುತ್ತೆ. ಇದು ಸಿದ್ಧಗಂಗಾ ಮಠ ನೋಡಬಹುದು ಯಾವ ಥರ ಇದೆ ಕ್ಲೈಮೇಟು ಅಂತ, ಸಖತ್ತಾಗಿದೆ. ನಮ್ಮ ರಚನಾ ಅಲ್ಲೇ ಆಟಾಡ್ತಾ ಇದ್ದು, ಒಂದು ಹತ್ರನೂ ಇರ್ತಾ ಇರಲಿಲ್ಲ, ಎಲ್ಲ ಕಡೆನೂ ಓಡಾಡ್ತಾ ಇದ್ಲು.
ರಚ್ಚು, ಹಾಯ್ ಮಾಡು.
ಮಕ್ಕಳಿಗೆ ಆಟ ಆಡೋಕೆ ಮಾತ್ರ ಚೆನ್ನಾಗಿದೆ ಜಾಗ.
ತೆಗಿ ಕೈನ.
ಈಗ ದೇವ್ರನ್ನ ದರ್ಶನ ಮಾಡ್ಕೋಬೇಕು. ಗದ್ಗೆಗೆ ಒಳಗಡೆ ಹೋಗ್ತಾ ಇದ್ದೀವಿ. ನಮ್ಮ ರಚನಾ ನೋಡಿ ವಿಭೂತಿ ಎಲ್ಲ ಹಣೆಗೆ ಹಚ್ಕೋತಾ ಇದ್ಲು.
ರಚ್ಚು.
ಅವಳಿಗೆ ವಿಭೂತಿ ಕಂಡ್ರೆ ಸಖತ್ ಇಷ್ಟ. ನೋಡಿ ಗದ್ಗೆ, ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಗದ್ಗೆ ಇದು. ಗದ್ಗೆ ಎಲ್ಲ ನಮಸ್ಕಾರ ಮಾಡಿಕೊಂಡು ಹಾಗೆ ಮೇಲೆ ಬೆಟ್ಟದ ಮೇಲ್ಗಡೆ ಹೋಗೋಣ ಅಂತ ಬೇಗ ಬೇಗ ನಮಸ್ಕಾರ ಮುಗ್ಕೊಂಡು ಹೊರಟ್ವಿ. ಇವತ್ತೇನು ರಶ್ ಇರಲಿಲ್ಲ ನಾವು ಹೋದಾಗ, ತುಂಬ ಖಾಲಿನೇ ಇತ್ತು. ಹಾಗಾಗಿ ಜಾಸ್ತಿ ಹೊತ್ತು ಕೂತಿದ್ದು ಅಲ್ಲೇ ದೇವಸ್ಥಾನದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಸುಮಾರು ಹೊತ್ತು ಅಲ್ಲೇ ಕೂತಿದ್ವಿ. ಈಗ ಬೆಟ್ಟದ ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೆಟ್ಟದ ಮೇಲ್ಗಡೆ ನೋಡಿ ಎಷ್ಟು ಎತ್ತರವಾಗಿದೆ ಬೆಟ್ಟ ಅಂತ. ಅಲ್ಲಿವರೆಗೂ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು ದೇವಸ್ಥಾನಕ್ಕೆ. ನಾನು, ನನ್ನ ಸಿಸ್ಟರು ಮತ್ತು ನನ್ನ ಮಗಳು ಎಲ್ಲ ಮೇಲ್ಗಡೆ ಹತ್ತುತ್ತಾ ಇದ್ವಿ.
ನೋಡಿ, ಇವರು ವರ್ಷ, ಇವ್ರದ್ದು ಆರ್ ಕೆ ಯೂಟ್ಯೂಬ್ ಚಾನಲ್ ಇದೆ, ಎಲ್ಲರೂ ಸಪೋರ್ಟ್ ಮಾಡಿ ಅವ್ರಿಗೂ. ರಚನಾ ಅಲ್ಲೇ ನೀಚ.
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ನೋಡ್ಬೋದು ಈಗ ಅಲ್ಲಿವರೆಗೂ ಸ್ಟೆಪ್ಸ್ನ ಇಳಿಬೇಕು ನಾವು. ಇಷ್ಟೊಂದು ಮೆಟ್ಲ ಇದೆ, ಇನ್ನು ಕೆಳಗಡೆ ಇಳಿದ್ಬಿಟ್ಟು ಹೋಗಬೇಕು. ನೋಡಿ ಯಾವ ಥರ ಇದೆ ಅಂತ. ಇನ್ನೂ ಬೆಳಗಿನ ಜಾವ ಬೇಗನೆ ಬಂದರೆ ಇನ್ನೂ ಕ್ಲೈಮೇಟೆಲ್ಲ ಸಖತ್ತಾಗಿರುತ್ತೆ. ಇವಾಗ ಅಷ್ಟು ಸ್ಟೆಪ್ಸ್ನೆಲ್ಲ ಇಳ್ಕೊಂಬಂದ್ವಿ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಬೇಕು ಬೇಗನೆ. ಮಳೆ ಬರ್ತಾಯಿತ್ತು ಒಂದು ಸ್ವಲ್ಪ ಆಗಲೇ, ಅದಕ್ಕೋಸ್ಕರ ಬೇಗನೆ ಮನೆಯಿಂದ ಆಚೆ ಹೊರಟ್ವಿ. ನಾನು ಈಗ ರೀಸೆಂಟಾಗಿ ಗಾಡಿ ಕಲ್ತಿದ್ದು, ಹಾಗಾಗಿ ಒಂದು ಸ್ವಲ್ಪ ಭಯನೇ. ಕೇರ್ಫುಲ್ಲಾಗಿ ನಿಧಾನವಾಗಿ ಓಡಿಸ್ತಾ ಇದ್ದೀನಿ. ಮನೆ ಬಂತು, ಈಗ ಮನೆ ಬಂತು. ತಿಂಡಿ ಎಲ್ಲ ರೆಡಿ ಮಾಡಬೇಕು. ಈಗ ತಿಂಡಿ ಎಲ್ಲ ರೆಡಿ ಮಾಡೋಕ್ಕೆ ಬೇಗ ಬೇಗ ನಾನು ನಮ್ಮ ಸಿಸ್ಟರು ರೆಡಿ ಮಾಡಿ
ನೋಡಿ, ನಮ್ಮ ಸಿಸ್ಟರು ನಾನು ಸೇರಿಬಿಟ್ಟು ಇವತ್ತು ಪಲಾವ್ ರೆಡಿ ಮಾಡ್ತಾ ಇದ್ದೀವಿ. ಪಲಾವ್ ಹೇಗಿರುತ್ತೆ ಅಂತ ನೆಕ್ಸ್ಟ್ ನನಗೆ ತೋರಿಸ್ತೀನಿ.
ನೋಡಿ ವೆಜಿಟೇಬಲ್ ಪಲಾವ್ ಯಾವ ಥರ ರೆಡಿಯಾಗಿದೆ ಅಂತ, ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು, ಸಖತ್ತಾಗಿರುತ್ತೆ ಟೇಸ್ಟು.
ಪಲಾವ್ ರೆಡಿ. ತಿಂಡಿ ರೆಡಿ ಆಯಿತು, ತಿಂತಾ ಇದ್ದಾಳೆ. ಚೆನ್ನಾಗಿದ್ದೇನೆ ವರ್ಷ?
ಹಾ, ಸೂಪರ್ ಆಗಿದೆ.
ಚೆನ್ನಾಗಿದೆಯಂತೆ ಪಲಾವು. ಹಾಯ್ ಮಾಡ್ಚಿನಿ.
ಹಾಯ್.
ಅವಳಿಗೆ ಪಲಾವ್ ಬೇಡವಂತೆ, ಉಪ್ಪಿಟ್ಟು ಬೇಕಂತೆ. ಅದಕ್ಕೋಸ್ಕರ ಉಪ್ಪಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ಬೇಕಾ ಚಿನ್ನಮ್ಮ? ಉಪ್ಪಿಟ್ಟು ಬೇಕಾ?
ಉಪ್ಪಿಟ್ಟು ಬೇಕಾ?
ಎಲ್ಲಾರ್ಗೂ ಒಂದೊಂದು ಥರ ಮಾಡಬೇಕು.
ಲಡ್ಡುದು ತುಪ್ಪದ ಉಪ್ಪಿಟ್ಟು ರೆಡಿ ಆಯಿತು.
ಕೋಕೋಮೆಲನ್ ಬೇಕಾ?
ಫಂಕ್ಷನ್ ಇತ್ತು, ಅಲ್ಲಿಗೂ ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಿ ಮಾಡಿದರು. ನೋಡಿ ಯಾವ ಥರ ಮಾಡಿದ್ದಾರೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಮನೆಗೆ ಬಂದು ಅಡುಗೆ ಎಲ್ಲ ರೆಡಿ ಮಾಡಿದ್ದೀನಿ, ಎಲ್ಲ ಊಟ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದಿದ್ದರು ಮನೆಗೆ, ಹಾಗಾಗಿ ಒಂದು ಸ್ವಲ್ಪ ವೆರೈಟಿ ಅಡುಗೆ ಎಲ್ಲ ಮಾಡಿ ಊಟ ಮಾಡ್ತಾ ಇದ್ದೀವಿ. ನೋಡ್ಬೋದು ಯಾರ್ಯಾರು ಬಂದಿದ್ದಾರೆ ಅಂತ. ಈವ್ನಿಂಗ್ ಆಗೇ ಹೋಗಿತ್ತು ಟೈಮು. ಎಲ್ಲರೂ ಸೇರಿಬಿಟ್ಟು ಗೋಬಿ ತಿಂತಾಯಿದ್ದೀವಿ. ಗೋಬಿ ಪಾನಿಪುರಿ ಎಲ್ಲ ತೊಗೊಂಬಂದಿದ್ರು, ಹಾಗಾಗಿ ಗೋಬಿ ತಿಂತಾಯಿದ್ದೀವಿ. ತುಂಬಾ ಟೇಸ್ಟಿಯಾಗಿತ್ತು ಗೋಬಿ. ನಮ್ಮ ಮನೆಯವರು ಮಕ್ಕಳನ್ನೆಲ್ಲ ಆಟ ಆಡ್ಸಾ ಆಟ ಆಡಿಸ್ತಾ ಇದ್ದಾರೆ. ಹಾಗೆಯೇ ಬೇಗ ಬೇಗ ಮನೆ ಕೆಲಸನೂ ಮುಗಿಸ್ಕೊಂಡ್ರೆ ನೈಟ್ ಅಡುಗೆ ಪ್ರಿಪೇರ್ ಮಾಡ್ಬೋದು ಅಂತ ಸ್ವಲ್ಪ ಬೇಗನೆ ಕೆಲಸ ಮುಗಿಸ್ಕೊಂಡೆ. ಹಾಗೆ ಮಕ್ಕಳಿಗೆಲ್ಲ ಹಾಲು ಬೇಕಿತ್ತು, ಅವ್ರಿಗೂ ಮಕ್ಕಳಿಗೆಲ್ಲ ಹಾಲು ಹಾಕ್ಕೊಟ್ಟು ನಾನೊಂದು ಸ್ವಲ್ಪ ಲೈಟಾಗಿ ಹಾಲು ಕುಡ್ಕೊಳ್ಳೋಣ ಅಂತ ಹಾಲು ಬಿಸಿ ಮಾಡ್ತಾ ಮಾಡೋಕ್ಕೆ ಬಂದೆ ಅಡುಗೆ ಮನೆಗೆ. ನೋಡಿ ಒಂದು ಸ್ವಲ್ಪ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಈಸಿ ಆಗುತ್ತೆ, ಇಲ್ಲಾಂದರೆ ಎಲ್ಲನೂ ಮಾಡಬೇಕು ಅಂದರೆ ಕಷ್ಟ ಆಗಿಬಿಡುತ್ತೆ. ಈವ್ನಿಂಗ್ ಆಗಿರೋದ್ರಿಂದ ಒಂದು ಸ್ವಲ್ಪ ಲೈಟಾಗಿ ಹಾಲೆಲ್ಲ ಕುಡ್ಕೊಂಡೆ.
ನಂಗೆ ಎನರ್ಜಿ ಬೇಕಲ್ವ ಕೆಲಸ ಮಾಡೋದಕ್ಕೆ, ಅದಕ್ಕೋಸ್ಕರ. ಓಕೆ, ಇವತ್ತು ನಂದು morning to evening vlogs complete ಆಯಿತು. ಇವತ್ತಿನ ವ್ಲಾಗ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Please subscribe my YouTube channel. ನಿಮ್ಮ ಸಪೋರ್ಟ್ ನಂಗೆ ಬೇಕು. Thank you so much. Have a nice.